ನಮ್ಮ ನರಸಾಪುರ ಭಾಗಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಮುದಾಯ ಆ, ಕೇಂದ್ರವಾಗಿ ಇವತ್ತು ದೊಡ್ಡದಾಗಿ ಮಾಡ್ತಾ ಇದ್ದೀವಿ. ಇದು ಟೋಟಲ್ ಆಗಿ ಬಜೆಟ್ ಹನ್ನೊಂದು ಹನ್ನೆರಡು ಕೋಟಿ ಹನ್ನೆರಡು ಕೋಟಿ ನಲವತ್ತು ಲಕ್ಷ ಹನ್ನೆರಡು ಕೋಟಿ ನಲವತ್ತು ಲಕ್ಷ. ಮೊದಲನೇದಾಗಿ ಈ ಗ್ರಾಮದ ಎಲ್ಲ ಹಿರಿಯರು, ಮೆಂಚ ಎಲ್ಲರೂ, ಪಾಷಾ ಅವರು, ಕೃಷ್ಣಣ್ಣ ಇದ್ದಾರೆ, ಮಂಜಣ್ಣ ಇದ್ದಾರೆ, ಪ್ರಸನ್ನ ಅವರಿದ್ದಾರೆ. ಇನ್ನೊಂದು ಇದು ಈ ಹಾಸ್ಪಿಟ್ಲು ಮಾನ್ಯ ಶಾಸಕರಾಗಿದ್ದಾಗ ಶ್ರೀನಿವಾಸ್ ಗೌಡರ ಒಂದು ಇದರಲ್ಲಿ ಮೊದಲು ಆಗಿತ್ತು. ಆಮೇಲೆ ಜಾಗ ವಿಚಾರ ಬಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ತಿರ್ಗಾ ಜಾಗ ಸಾಲೋದಿಲ್ಲ, ಅದು ಕುಂಟೆ ಇದೆ, ಕೆರೆ ಇದೆ ಅಂತ. ಯಾವತ್ತಾದರೂ ಫ್ಯೂಚರ್ಲಿ ಕೆರೆನಲ್ಲಿ ಏನಾದರೂ ಲೀಕೇಜ್ ಆಗೋದು, ಏನೋ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆದಾಗ ಹಾಸ್ಪಿಟ್ಲು ಕೆರೆ ಕಟ್ಟೆ ಕೆಳಗಡೆ ಇದ್ರೆ ಅದು ಸರಿ ಇಲ್ಲ. ನಮ್ಮ ನರಸಾಪುರ ಭಾಗಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಮುದಾಯ ಆ, ಕೇಂದ್ರವಾಗಿ ಇವತ್ತು ದೊಡ್ಡದಾಗಿ ಮಾಡ್ತಾ ಇದ್ದೀವಿ. ಇದು ಟೋಟಲ್ ಆಗಿ ಬಜೆಟ್ ಹನ್ನೊಂದು ಹನ್ನೆರಡು ಕೋಟಿ ಹನ್ನೆರಡು ಕೋಟಿ ನಲವತ್ತು ಲಕ್ಷ ಹನ್ನೆರಡು ಕೋಟಿ ನಲವತ್ತು ಲಕ್ಷ. ಮೊದಲನೇದಾಗಿ ಈ ಗ್ರಾಮದ ಎಲ್ಲ ಹಿರಿಯರು, ಮೆಂಚ ಎಲ್ಲರೂ, ಪಾಷಾ ಅವರು, ಕೃಷ್ಣಣ್ಣ ಇದ್ದಾರೆ, ಮಂಜಣ್ಣ ಇದ್ದಾರೆ, ಪ್ರಸನ್ನ ಅವರಿದ್ದಾರೆ. ಇನ್ನೊಂದು ಇದು ಈ ಹಾಸ್ಪಿಟ್ಲು ಮಾನ್ಯ ಶಾಸಕರಾಗಿದ್ದಾಗ ಶ್ರೀನಿವಾಸ್ ಗೌಡರ ಒಂದು ಇದರಲ್ಲಿ ಮೊದಲು ಆಗಿತ್ತು. ಆಮೇಲೆ ಜಾಗ ವಿಚಾರ ಬಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ತಿರ್ಗಾ ಜಾಗ ಸಾಲೋದಿಲ್ಲ, ಅದು ಕುಂಟೆ ಇದೆ, ಕೆರೆ ಇದೆ ಅಂತ. ಯಾವತ್ತಾದರೂ ಫ್ಯೂಚರ್ಲಿ ಕೆರೆನಲ್ಲಿ ಏನಾದರೂ ಲೀಕೇಜ್ ಆಗೋದು, ಏನೋ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆದಾಗ ಹಾಸ್ಪಿಟ್ಲು ಕೆರೆ ಕಟ್ಟೆ ಕೆಳಗಡೆ ಇದ್ರೆ ಅದು ಸರಿ ಇಲ್ಲ.